ನೀವು ಅಸ್ತಮಾದಿಂದ ಬಳಲ್ತಿದ್ದೀರೇ? ಕ್ಯಾನ್ಸರ್ ಜೀವ ಹಿಂಡುತ್ತಿದೆಯಾ? ಉದರ ಸಂಬಂಧಿ ರೋಗಗಳ ಶಮನಕ್ಕೆ ಔಷಧಿ ಮಾಡಿ ಬೇಸತ್ತಿದ್ದೀರೇ? ಜಾಯಿಂಟ್ ನೋವಿನಿಂದ ಹೈರಾಣಾಗಿದ್ದೀರೇ? ಇವೆಲ್ಲಕ್ಕೂ ಅಮೃತ ಔಷಧಾಲಯದಲ್ಲಿ ದೊರಕಲಿದೆ 100% ಪರಿಹಾರ. ದೀರ್ಘಕಾಲದ ಅಸ್ತಮಾ ತೊಂದರೆಗೆ ಇಲ್ಲಿದೆ ಪರಿಹಾರ. ಕ್ಯಾನ್ಸರ್ಗೂ ಇಲ್ಲಿದೆ ಔಷಧಿ. ಹೆಚ್ಚಿನ ಕಾಯಿಲೆಗಳಿಗೆ ಆಯುರ್ವೇದಿಕ್ನಲ್ಲಿಯೇ ಪರಿಹಾರ. ಇದು ಅಮೃತ ಔಷಧಾಲಯದ ಸ್ಪೆಷಾಲಿಟಿ. ದೀರ್ಘಕಾಲದ ಪರಿಹಾರ ಇಲ್ಲದ ಕಾಯಿಲೆಗಳಿಗೂ ಚಿಕಿತ್ಸೆ ಒದಗಿಸುವುದೇ ಅಮೃತ ಔಷಧಾಲಯದ ಹೆಗ್ಗಳಿಕೆ. ಅದರಲ್ಲೂ ಅಸ್ತಮಾ, ಕ್ಯಾನ್ಸರ್, ಉದರ ಸಂಬಂಧಿ ಕಾಯಿಲೆ, ಜಾಯಿಂಟ್ ನೋವು ಸಂಪೂರ್ಣ ಗುಣಮುಖರಾಗುವ ಔಷಧಿಯು ಇಲ್ಲಿ ಲಭ್ಯ. ಅಸ್ತಮಾಕ್ಕೆ ಎಲ್ಲೂ ಪರಿಹಾರ ಸಿಗದಿರುವವರಿಗೆ ಅಮೃತ ಔಷಧಾಲಯದ AS3 ಹಾಗೂ ಮರಿಚ್ಯಾದಿ ಚೂರ್ಣವನ್ನ 3 ತಿಂಗಳುಗಳ ಕಾಲ ಬಳಸಿದ್ದಲ್ಲಿ ಶಮನ ಖಂಡಿತ. 3 ಹೊತ್ತು ಈ ಎರಡೂ ಔಷಧಿಯನ್ನ ಊಟದ ಬಳಿಕ ಅಸ್ತಮಾ ಮಂಗಮಯವಾಗುವುದು ಖಚಿತ. ಈ ಔಷಧಿ ಸೇವಿಸಿ ಗುಣಮುಖರಾದವರು ಬಹಳಷ್ಟು ಮಂದಿ ಇದ್ದಾರೆ. ಇನ್ನು ಚರ್ಮವ್ಯಾಧಿ, ಮಕ್ಕಳಾಗದವರಿಗೆ, ಕ್ಯಾನ್ಸರ್ಗೂ ಇಲ್ಲಿ ಶಮನಕಾರಿ ಔಷಧಿ ಲಭ್ಯ. ಮೊದಲಿಗೆ ಸಂತಾನಹೀನ ದಂಪತಿಯನ್ನ ತಪಾಸಣೆ ಮಾಡಲಾಗ್ತದೆ. ಬಳಿಕ ಯಾರಲ್ಲಿ ತೊಂದರೆ ಇದೆ ಅವರಿಗೆ ಚಿಕಿತ್ಸೆ ನೀಡಲಾಗ್ತದೆ. 3-4 ತಿಂಗಳಲ್ಲಿ ರಿಸಲ್ಟ್ ಪಕ್ಕ. ಕ್ಯಾನ್ಸರ್ ರೋಗಿಗಳಿಗೆ ಅಮೃತ ಔಷಧಾಲಯದ ಶಿಲಾಜಿತ್ ಗೋಲ್ಡ್, ಸ್ವರ್ಣ ಗೋಲ್ಡ್ ಔಷಧಿ ಲಭ್ಯವಿದೆ. ಈ ಔಷಧಿ ಸೇವಿಸಿದ ಥರ್ಡ್ ಸ್ಟೇಜ್ ವರೆಗಿನ ರೋಗಿಗಳು ಗುಣಮುಖರಾಗಿ ಆರೋಗ್ಯಪೂರ್ಣ ಜೀವನ ನಡೆಸುತ್ತಿದ್ದಾರೆ. ಈ ಔಷಧಿ ಸೇವಿಸಿದವರಿಗೆ 10ರಿಂದ 15 ದಿನಗಳಲ್ಲಿ ಔಷಧಿಯ ಪ್ರಭಾವದ ಅನುಭವವಾಗ್ತದೆ. ಈಗಲೂ 7-8 ಮಂದಿ ಚಿಕಿತ್ಸೆಯಲ್ಲಿದ್ದಾರೆ ಎಂದು ಅಮೃತ ಔಷಧಾಲಯದ ವೈದ್ಯ ಡಾಕ್ಟರ್ ಗಣೇಶ್ ಕುಮಾರ್ ಹೇಳುತ್ತಾರೆ.
KS Rao road, Mangaluru, Udupi ಮೂರು ಕಡೆ ಇದೆ. ಮೂರು ಕಡೆಯಲ್ಲಿ ಕ್ಲಿನಿಕ್ ಇದೆ ಮತ್ತು ಮೆಡಿಕಲ್ ಇದೆ. ಅಸ್ತಮಕ್ಕೆ ಮತ್ತು ಜಾಯಿಂಟ್ ಪೇಯ್ನ್, ಲಿಗಿಮೆಂಟ್ ಪ್ರಾಬ್ಲಮಿಗೆ ಇದಕ್ಕೆಲ್ಲ AS3 ಇದೆ ಮತ್ತು ಮರಿಚಾದಿ ಚೂರ್ಣ ಇದೆ. ಅದರೊಟ್ಟಿಗೆ ಎರಡು ತಗೊಂಡ್ರೆ 3 ತಿಂಗಳಲ್ಲಿ ಕಂಪ್ಲೀಟ್ ವಾಸಿ ಆಗ್ತದೆ, ಆಗಿದೆ. ಆಫ್ಟರ್ ಫುಡ್ಡಲ್ಲಿ ತಗೋಬೇಕು, ದಿನಕ್ಕೆ 3 ಸಲ. ಅದು ಬಂದಾಗ ಹೇಳಿಕೊಡ್ತೇವೆ. ಅದು ಕ್ಯೂರ್ ಭಾಳ ಜನ ಇದ್ದಾರೆ.
3 ತಿಂಗಳಲ್ಲೇ ತುಂಬ ರಿಕವರಿ ಆಗ್ತಾರೆ. ಎಷ್ಟು ವರ್ಷದ್ದು ಸ್ಕಿನ್ನಿಗಿದೆ, ಸೋರಿಯಾಸಿಸ್ಸಿಗೆ ತುಂಬ ವರ್ಷದ ಸೋರಿಯಾಸಿಸ್ 3-4 ತಿಂಗಳಲ್ಲಿ ಕಂಪ್ಲೀಟ್ ವಾಸಿ ಆಗ್ತದೆ, ವಾಸಿ ಆಗಿದೆ. ಓನ್ ಪ್ರಾಡಕ್ಟ್ ನಮ್ಮದೇ, ಕೆಲವು ಕಂಪನಿ ಪ್ರಾಡಕ್ಟ್ ಇದೆ, ಕೆಲವು ಹೆಚ್ಚಾಗಿ ನಮ್ಮದು ಓನ್ ಪ್ರಾಡಕ್ಟ್ ಇದೆ. ನಾವೇ ತಯಾರು ಮಾಡಿ ಕೊಡ್ತೇವೆ, ನಾವೇ ಸಿದ್ಧಪಡಿಸ್ತೇವೆ, ಮನೆಯಲ್ಲಿ ರೆಡಿ ಮಾಡಿ ಕೊಡ್ತೇವೆ ಅವರಿಗೆ. ಪಥ್ಯ ಇದೆ ಕೆಲವು, ನಾವು ಹೇಳಿದ ಕ್ರಮದಲ್ಲಿ ಮಾಡಿದರೆ ಗ್ಯಾರಂಟಿ ಗುಣ ಆಗ್ತದೆ, ಗುಣ ಆಗಿದೆ. ಅಸ್ತಮಾ ಸ್ಕಿನ್ನಿಗೆ ಮತ್ತು ಮಕ್ಕಳಾಗದ ಸಮಸ್ಯೆ, ನಾವು ಇಬ್ಬರಲ್ಲೂ ಟೆಸ್ಟ್ ಮಾಡಿ ನೋಡ್ತೇವೆ. ಯಾರಲ್ಲಿ ಸಮಸ್ಯೆ ಇದೆ ಅವರಿಗೆ ಆ ಸಮಸ್ಯೆಗೆ ಟ್ರೀಟ್ಮೆಂಟ್ ಕೊಡ್ತೇವೆ. ಲಾಂಗ್ ಟೈಮ್ ಇಲ್ಲ, 3ರಿಂದ 4 ತಿಂಗಳಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ. ಕ್ಯಾನ್ಸರಿಗೂ ಇದೆ, ಕ್ಯಾನ್ಸರಲ್ಲೂ ವಾಸಿಯಾಗಿದೆ, ಭಾಳ ಜನ ವಾಸಿಯಾಗಿದ್ದಾರೆ. ಥರ್ಡ್ ಸ್ಟೇಜ್ ತನಕ ಇಂಪ್ರೂವ್ಮೆಂಟ್ ಮಾಡ್ಬೋದು. ಶಿಲಾಜಿತ್ ಗೋಲ್ಡ್ ಅಂತ ಇದೆ, ಮತ್ತು ಸ್ವರ್ಣ ಗೋಲ್ಡ್ ಅಂತ ಇದೆ, ಅದು ಗೋಲ್ಡ್ ಮೆಡಿಸಿನ್, ಅದು ಅದರಲ್ಲಿ ಇಂಪ್ರೂವ್ಮೆಂಟ್ ಗ್ಯಾರಂಟಿ ಬರ್ತದೆ. ಪಥ್ಯ ಇದು ಮಾಡುವಂಥದ್ದು ಕೆಲವರಿಗೆ ಬೇಗ ಆಗುತ್ತೆ, ಅವರವರ ಶರೀರದ ಮೇಲೆ ಹೊಂದಿಕೊಂಡಿರ್ತದೆ, ಒಂದೇ ರೀತಿ ಹೇಳೋಕ್ಕಾಗಲ್ಲ ಇಷ್ಟೇ ಸಮಯ ಅಂತ. ಮತ್ತು ಒಂದು 10ರಿಂದ 15 ದಿನದಲ್ಲೇ ಅವರಿಗೆ ರಿಕ್ವೈರ್ಮೆಂಟ್ ಗೊತ್ತಾಗುತ್ತೆ. ಗೊತ್ತಾಗಿದ್ದರೆ ಅವರು ಕಂಟಿನ್ಯೂ ಮಾಡಬೇಕು ವಾಸಿ ಆಗೋ ತನಕ.
ಎಲ್ಲ ಔಷಧಿ ಹಾಗೂ ವೈದ್ಯಕೀಯ ಸಲಹೆ ಬೇಕಾದಲ್ಲಿ ಮಂಗಳೂರಿನ ಕೆಎಸ್ ರಾವ್ ರಸ್ತೆಯ ಗಣೇಶ್ ಮಹಲ್ ಬಿಲ್ಡಿಂಗ್, ತೊಕ್ಕಟ್ಟಿನ ಸ್ಮಾರ್ಟ್ ಪ್ಲಾನೆಟ್ ಬಿಲ್ಡಿಂಗ್, ಉಡುಪಿಯ ಕಾಳಿಂಗ ಮರ್ದನ ರಸ್ತೆಯಲ್ಲಿರುವ ಮೆಡಿಕಲ್ಗೆ ಭೇಟಿ ನೀಡಬಹುದು. ಮೂರು ಕಡೆಗಳಲ್ಲೂ ಅಮೃತ ಔಷಧಾಲಯದ ವೈದ್ಯ ಡಾಕ್ಟರ್ ಗಣೇಶ್ ಕುಮಾರ್ ವೈದ್ಯಕೀಯ ಸಲಹೆ ಸೇವೆಯೂ ಲಭ್ಯವಿದೆ. ಅಮೃತ ಔಷಧಾಲಯದಲ್ಲಿ ಔಷಧಿಯನ್ನ ಪಾರ್ಸೆಲ್ ಕಳುಹಿಸುವ ವ್ಯವಸ್ಥೆಯೂ ಇದೆ. ಇನ್ನೇಕೆ ತಡ? ನೀವು ಈ ಸಮಸ್ಯೆಗಳಿಂದ ಬಳಲ್ತಿದ್ದೀರೇ? ತಕ್ಷಣ ಅಮೃತ ಔಷಧಾಲಯಕ್ಕೆ ಭೇಟಿ ನೀಡಿ. ವಿಳಾಸ: ಸುಚಿತ್ರ ಟಾಕೀಸ್ ಹತ್ತಿರ, ಗಣೇಶ್ ಮಹಲ್ ಬಿಲ್ಡಿಂಗ್, ಕೆಎಸ್ ರಾವ್ ರಸ್ತೆ, ಮಂಗಳೂರು 1. ಮೊಬೈಲ್ ಸಂಖ್ಯೆ 9448122126 and 9590614999. Smart planet building, Thokkottu. Mobile ಸಂಖ್ಯೆ 9448122126. ಕಾಳಿಂಗೆ ಮರ್ದನ ರಸ್ತೆ, ಫಸ್ಟ್ ಕ್ರಾಸ್, ಬಡಗುಪೇಟೆ, ಉಡುಪಿ 576101. ಮೊಬೈಲ್ ಸಂಖ್ಯೆ 9448122126 and 9590614999.